ವೀರಲೋಕ ಇದು ಪುಸ್ತಕ ಪ್ರಪಂಚ. ಎರಡು ವರ್ಷಗಳ ಹಿಂದೆ ಕಟ್ಟಕಡೆಯ ಓದುಗನಿಗೂ ಕನ್ನಡ ಪುಸ್ತಕಗಳನ್ನು ತಲುಪಿಸುವ ಧ್ಯೇಯೋದ್ದೇಶದಿಂದ ಶುರುವಾದ ಅಪ್ಪಟ ಕನ್ನಡದ ಸಂಸ್ಥೆ ವೀರಲೋಕ. ವರ್ಷಗಳು ಎರಡಾದರೂ ಮೈಲಿಗಲ್ಲು ನೂರಾರು. ಎರಡು ವರ್ಷಗಳಲ್ಲಿ ವೈವಿಧ್ಯಮಯ ಹಾಗೂ ಮೌಲ್ಯಯುತವಾದ ನೂರು ಪುಸ್ತಕಗಳ ಪ್ರಕಟಣೆ. ಯುವ ಲೇಖಕರನ್ನು ಮುನ್ನೆಲೆಗೆ ತರುವ ಉದ್ದೇಶದಿಂದಲೇ ಅರ್ಧದಷ್ಟು ಪುಸ್ತಕಗಳು ಯುವ ಲೇಖಕರವೇ ಆಗಿವೆ. ಅವುಗಳಲ್ಲಿ ಹಲವಾರು ಪುಸ್ತಕಗಳು ಮರುಮುದ್ರಣ ಕಂಡಿವೆ. ಕತೆ, ಕಾದಂಬರಿ, ಲಲಿತ ಪ್ರಬಂಧ, ವೈಜ್ಞಾನಿಕ, ವೈಚಾರಿಕ, ಐತಿಹಾಸಿಕ, ಅನುಭವ ಕಥನ, ವ್ಯಕ್ತಿಚಿತ್ರ, ಅಧ್ಯಯನ, ಪ್ರಾಯೋಗಿಕ, ಅನುವಾದ, ವಾಚಿಕೆ, ಮಕ್ಕಳ ಸಾಹಿತ್ಯ, ಕವನ ಸಂಕಲನ, ನಾಟಕ ಕೃತಿಗಳನ್ನು ಸೇರಿದಂತೆ ಸಾಹಿತ್ಯದ ಎಲ್ಲ ಪ್ರಕಾರಗಳಲ್ಲಿಯೂ ಪುಸ್ತಕ ಪ್ರಕಟಣೆ. ಮನುಷ್ಯನ ದೈನಂದಿನ ಬದುಕಿಗೆ ಬೇಕಾದ ಎಲ್ಲಾ ವಸ್ತುಗಳು ಅಮೆಜಾನ್ ಮತ್ತು ಫ್ಲಿಪ್ಕಾರ್ಟ್ನಲ್ಲಿ ಬೆರಳಿಗೆ ಸಿಗುವಂತೆಯೇ ಎಲ್ಲಾ ಥರದ ಪುಸ್ತಕಗಳು ಒಂದೇ ಸೂರಿನಡಿ ಸಿಗುವಂತೆ Veeraloka books dot com website ಆರಂಭ. ಹತ್ತು ಸಾವಿರಕ್ಕೂ ಹೆಚ್ಚು ಪುಸ್ತಕಗಳು ಇಲ್ಲಿ ಲಿಸ್ಟಿಂಗ್ ಆಗಿವೆ. ಕೆಲವೇ ನಿಮಿಷಗಳಲ್ಲಿ ಫುಡ್ ಡೆಲಿವರಿ ಮಾಡುವ ಸ್ವಿಗ್ಗಿ, ಝೊಮ್ಯಾಟೊದಂತೆ ಬೆಂಗಳೂರಿನ ಓದುಗರಿಗೆ ಪುಸ್ತಕಗಳನ್ನು ಕ್ಷಣಾರ್ಧದಲ್ಲಿ ತಲುಪಿಸಲು ಬುಕ್ ಬಾಯ್ ನೇಮಕ. ಓದುಗರು ಮತ್ತು ಲೇಖಕರ ನಡುವೆ ಕೊಂಡಿ ಬೆಸೆಯುವ ಸೇತುವೆಯಾಗಿ ಒಂದು ತಿಂಗಳು ದಿನವೂ ಒಬ್ಬೊಬ್ಬ ಲೇಖಕ ಅತಿಥಿಯೊಂದಿಗೆ ಜಸ್ಟ್ ಮಾತ್ಮಾತಲ್ಲಿ ಎಂಬ ಚಿಂತನಾ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಲಾಗಿದೆ. ಪುಸ್ತಕಗಳು ಪುಸ್ತಕ ಮಳಿಗೆಗಳಲ್ಲಿ ಮಾತ್ರವಲ್ಲದೆ ಮೆಡಿಕಲ್ ಶಾಪ್, ಕಿರಾಣಿ ಅಂಗಡಿಗಳಲ್ಲೂ ಸಿಗುವಂತೆ ವಿನೂತನವಾದ ಬುಕ್ ಸ್ಟ್ಯಾಂಡ್ಗಳ ಸ್ಥಾಪನೆ. ಪಾರ್ಕ್, ಹೋಟೆಲ್ಗಳ ಬಳಿಯೂ ಪುಸ್ತಕಗಳು ಸಿಗುವಂತೆ ಸ್ವಯಂ ಕೃಷಿ ಯೋಜನೆ ಆರಂಭ. ಇದುವರೆಗೂ ಎಪ್ಪತ್ತೈದಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಇದರ ಪ್ರಯೋಜನ ಪಡೆದುಕೊಳ್ಳುತ್ತಿದ್ದಾರೆ. ಕನ್ನಡದಲ್ಲೇ ಅತಿ ಹೆಚ್ಚು ಮೌಲ್ಯದ ಬಹುಮಾನವಿಟ್ಟು ಕಥಾ ಕವನ ಸ್ಪರ್ಧೆಗಳ ಆಯೋಜನೆ. ಕಥಾ ಸಂಕ್ರಾಂತಿ ಮೂಲಕ ಯುವ ಕಥೆಗಾರರ ಅನ್ವೇಷಣೆ ಮತ್ತು ಬಹುಮಾನಿತ ಕಥೆಗಳನ್ನು ಇಂಗ್ಲಿಷ್ ಸೇರಿದಂತೆ ಇತರ ಮೂರು ದ್ರಾವಿಡ ಭಾಷೆಗಳಿಗೆ ಅನುವಾದಿಸಿ ಕನ್ನಡದ ಕಥೆಗಳನ್ನು ಸಹಭಾಷಿಕ ಓದುಗರಿಗೂ ತಲುಪಿಸಲಾಗಿದೆ. ಮೌಲ್ಯಯುತವಾದ ಪುಸ್ತಕಗಳ ಪ್ರಕಟಣೆ ಮತ್ತು ಪುಸ್ತಕ ಪ್ರಕಾಶನದ ಪಾರದರ್ಶಕತೆ ಕಾಪಾಡಿಕೊಳ್ಳಲು ಆಯ್ಕೆ ಸಮಿತಿ ರಚನೆ. ಹೊಸ ಓದುಗರ ಅನ್ವೇಷಣೆಗಾಗಿ ಕಾಲ್ ಸೆಂಟರ್ ಸ್ಥಾಪನೆ. ಇದರ ಮೂಲಕ ಒಂದು ಲಕ್ಷಕ್ಕಿಂತಲೂ ಹೆಚ್ಚು ಓದುಗರನ್ನು ತಲುಪಲಾಗಿದೆ. ಪುಸ್ತಕ ಬಿಡುಗಡೆ ಕಾರ್ಯಕ್ರಮಗಳನ್ನು ಸಿನಿಮಾ ಬಿಡುಗಡೆಯಂತೆ ಅದ್ದೂರಿ ಪ್ರಚಾರ. ಈ ಮೂಲಕ ಕನ್ನಡ ಪುಸ್ತಕೋದ್ಯಮಕ್ಕೆ ಕಾರ್ಪೊರೇಟ್ ಸ್ಪರ್ಶ. ಗ್ರಾಮೀಣ ಪ್ರತಿಭೆಗಳನ್ನು ಮುಖ್ಯವಾಹಿನಿಗೆ ತರುವ ನಿಟ್ಟಿನಲ್ಲಿ ದೇಸಿ ಜಗಲಿ ಕಥಾ ಕಮ್ಮಟ ಕಾರ್ಯಾಗಾರ ಆರಂಭ. ಪುಸ್ತಕಗಳನ್ನು ಬಿಡುಗಡೆ ಮಾಡುವ ಮೂಲಕ, ಅವುಗಳನ್ನು ಅಪ್ಪಿಕೊಳ್ಳುವ ಮೂಲಕ ಹೊಸ ವರ್ಷವನ್ನು ಆಹ್ವಾನಿಸುವ ಹೊಸತನಕ್ಕೆ ಸಾಕ್ಷಿಯಾಗುವ ಪುಸ್ತಕ ರಾತ್ರಿ ಕಾರ್ಯಕ್ರಮ ಆಯೋಜನೆ. ಪರಭಾಷಾ ದಬ್ಬಾಳಿಕೆಯನ್ನು ವಿರೋಧಿಸುತ್ತಾ ಪ್ರಕಾಶಕರು, ಲೇಖಕರು ಮತ್ತು ಓದುಗರನ್ನು ಒಂದೆಡೆ ಸಂಧಿಸುವಂತೆ ಮಾಡಿ ಯಶಸ್ವಿಯಾದ ಪುಸ್ತಕ ಸಂತೆ ಕಾರ್ಯಕ್ರಮ. ಉತ್ತರ ಕರ್ನಾಟಕದ ಲೇಖಕರಿಗಾಗಿಯೇ ರೂಪಿಸಿದ ಉತ್ತರ ಪರ್ವ ಯೋಜನೆ. ಪುಸ್ತಕಗಳ ಮೇಲೆ ವಿಶೇಷ ರಿಯಾಯಿತಿ, ಪ್ರತಿ ತಿಂಗಳು ವಿಭಿನ್ನ ಕಾರ್ಯಕ್ರಮಗಳು, ವಿನೂತನ ಯೋಜನೆಗಳು, ಚಟುವಟಿಕೆಗಳು. ಪುಸ್ತಕಗಳು ಲೇಖಕರನ್ನಷ್ಟೇ ಅಲ್ಲದೆ ಓದುಗರನ್ನು ಸಂಭ್ರಮಿಸುವ ಸಂಸ್ಥೆ ನಮ್ಮೆಲ್ಲರ ವೀರಲೋಕ.
ಇಷ್ಟೆಲ್ಲ ಕಾರ್ಯ ಸಾಧನೆಗೆ ಕಾರಣಕರ್ತರಾದ ಓದುಗರು, ಲೇಖಕರು, ಪ್ರಕಾಶಕರು, ಮುದ್ರಕರು, ವಿತರಕರು, ಮುಖಪುಟ ವಿನ್ಯಾಸಕಾರರು, ಒಳಪುಟ ವಿನ್ಯಾಸಕಾರರು, ಕರಡು ತಿದ್ದಿದವರು ಇವರೆಲ್ಲರಿಗೂ ವೀರಲೋಕದಿಂದ ಹೃದಯ ಸ್ಪರ್ಶಿ ಧನ್ಯವಾದಗಳು.